ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಹಿಡಿದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ನಾನಂತೂ ಇವಾಗ ಎದ್ದು ಬಂದೆ ರೀ. ಅಮ್ಮ ಅಂತೂ ಇನ್ನೂ 6 ಗಂಟೆ ಆಗಿದ್ದಿಲ್ಲ, ಅವಾಗ ಎಬ್ಸಾಕ ಕುಂತಾರ್ರಿ. ಯಾಕಂತ ಹೇಳಿದ್ರೆ ನಾವು ಇವತ್ತು ಹತ್ತಿ ಮತ್ರಿಗೆ ಹೋಗಾಕತ್ತೀರಿ. ಹಾಗಾಗಿ ಅಮ್ಮಗಂತೂ ನಿದ್ದಿನ ಮಾಡಿರಕ್ಕಿಲ್ಲ ಅಂತೀನಿ ರೀ. ನೋಡಿಲ್ಲ, ಅಲ್ಲ ತಾವ ನೀರು ಇಟ್ಬಿಟ್ಟಾರೆ ಇವತ್ತು. ನಾನು ನೀರು ಇಡ್ತೀನಿ ರೀ ಡೈಲಿ, ಇವತ್ತು ತಾವ ನೀರು ಇಟ್ಬಿಟ್ಟಾರ್ರಿ. ಕಸನೂ ಹೊಡೆದಾರೇನೋ ಗೊತ್ತಿಲ್ಲ ರೀ ನನಗಿನ್ನೂ. ಹೊಡೆದಿರ್ಬೇಕು ರೀ, ಮತ್ತು ನೀರೆಲ್ಲ ಇಟ್ಟಾರ ಅಂತ ಹೇಳಿದ್ರೆ ಕೇಳ್ತೀನಿ ರೀ ಅವ್ರಿಗೆ. ಹೊಡಿಲ್ಲ ಅಂತ ಹೇಳಿದ್ರೆ ಕಸ ಹೊಡೆದು ಸ್ವಲ್ಪ ಅಡುಗೆ ಮಾಡ್ಕೋಬೇಕಲ್ರಿ, ಮತ್ತು ಊರಿಗೆ ಹೋಗಾಕತ್ತೀವಿ ಅಂತ ಹೇಳಿದ್ರೆ ಹಾಗಾಗಿ ಅಡುಗೆ ಮಾಡೋದೈತ್ರಿ. ಅಯ್ಯೋ, ಕಸ ಹೊಡೆದಿರ್ಬೇಕೇನ್ರಿ ಹೊರಗೆ? ಹಂಗೆ ಕಸ ಹೊಡ್ಯಾಕತ್ತಾರ್ರಿ ಅವ್ರು ಪಾಪ. ನಾ ಹೊಡೆದು ಬರ್ತೀನಿ ತಡ್ರಿ. ಹಾಂ, ಕಸ ಹೊಡ್ಯಾಕತ್ತಾರ್ರಿ. ಇಲ್ಲಿ ನೋಡ್ರಿ, ಒಂದು ಸೈಡ್ ಅನ್ನಕ್ಕೆ ಇಟ್ಟೀನಿ ರೀ, ಇನ್ನೊಂದು ಸೈಡ್ ಇದು ತತ್ತಿ ಸಾರು ಮಾಡತ್ತೀನಿ ರೀ ನಾನು. ಆಮೇಲೆ ಕಡೆ ಸ್ವಲ್ಪ ಕಾಳಿನ ಪಲ್ಯ ಮಾಡ್ಬೇಕು ರೀ. ಹೆಸ್ರು ಕಾಳು ಅದಾವು, ನೀನು ತೊಗೊಂಬಂದೀನಿ ರೀ, ಅದ್ರ ಪಲ್ಯ ಮಾಡ್ತೀನಿ. ಇಲ್ಲ ಅರ್ಷಿಯಾ ಸ್ಕೂಲಿಗೆ ಹೋಗಕತ್ಲ ರೀ. ಬರುವ ಇಲ್ಲರ ಇವತ್ತೇನು ಹಾಫ್ ಡೇ ಐತಿ, ಶನಿವಾರ ಐತಿ ಅಂತಂದ್ರೆ ಒಲ್ಲಂತ್ರಿಕಿ. ಮತ್ತು ಇವತ್ತು ಹೇಳಿದ ಪಾಠ ಮತ್ತೆ ಸೋಮವಾರ ಹೇಳಲ್ಲ ಮಾಮ, ನಾನು ಹೋಗ್ತೀನಿ ಅನ್ನಕತ್ಲ. ಹ್ಞೂ ಹೋಗುವ ಹಂಗಾದ್ರೆ ಅಂತೇಳಿ. ಅವ್ರ ದಾದಾಜಿ ಇರ್ತಾರೆ ಮನ್ಯಾಗ, ಬಂದಿರ್ತಾಳ್ರಿ ಈಕಿ. ನಂದು ಇಲ್ಲಿ ತತ್ತಿ ಸಾರು ರೆಡಿ ಆತ್ರಿ, ಕಾಳಿನ ಪಲ್ಯ ರೆಡಿ ಆಯ್ತು. ಆಮೇಲೆ ಕಡೆ ಸ್ವಲ್ಪ ಕೊರದು ಹಿಟ್ಟಿನ ಪಲ್ಯ ಮಾಡ್ಬೇಕ್ರಿ ಈಗ. ನೀರು ತುಂಬನಾಕತ್ತಾರ ಈಗ, ನೀರೊಂದು ಬರ್ತಾವ್ರಿ ಇವತ್ತು. ಇಲ್ಲಿ ನೋಡ್ರಿ, ಇವಾಗ ಇದು ಹಿಟ್ಟಿನ ಪಲ್ಯದ್ರಿ, ಕೊರದ ಹಿಟ್ಟಿನ ಪಲ್ಯ ಮಾಡ್ಬೇಕಲ್ರಿ. ಅದು ನೀರು ಕುದಿ ಬರಾಕತ್ತ. ಈಗ ಹಿಟ್ಟು ಹಾಕಿ ಸ್ವಲ್ಪ ಹೊತ್ತು ಮುಚ್ಚಿ ಆಮೇಲೆ ಕಡೆ ಹಿಟ್ಟು ತಿರ್ಗಿಸ್ತೀನಿ ರೀ. ಅಂದ್ರೆ ಹಿಟ್ಟಿನ ಪಲ್ಯ ಚಲೋ ಆಗತ್ತೆ ರೀ ಅದು. ಇಲ್ಲಿ ಇವಾಗ ಚಪಾತಿ ರೆಡಿ ಆಕತ್ರಿ. ಅಮ್ಮ ಬೇಯಿಸ್ಕೊಡತ್ತಾರ ರೀ, ಇದು ಲಟ್ಟಿಸ್ಕೊಡಕತ್ತಾರ, ನಾನು ಬೇಸಾತೀನಿ ರೀ. ಚಪಾತಿ ಒಂದಾದ್ರೆ ಮುಗೀತ್ರಿ ಗಡಿಗೆ. ಇಲ್ಲಿ ಚಪಾತಿ ರೆಡಿ ಆಕತ್ರಿ. ಆರಿಪ್ ಹೋಗಿ ಬಾಂಡೆ ತಿಕ್ಕೆ ಮೊದ್ಲು ಬಂಡೆ ಬಾಳಿದ್ವಲ್ಲಮ್ಮ. ಆತನಮ್ಮ ನಿಮ್ಮ ಚಪಾತಿ ಮಾಡೋದ ಆತ್ರಿ. ಎತ್ತಿ ಬಿಡ್ರಿ ಅವನ್ನ.
ಇದೊಂದು ಬಚ್ಚಲ್ದಾಗಿದೆ ತೊಳ್ಯಾಕ.
ಹಾಂ ರೀ.
ಇದನ್ನೆಲ್ಲ ಎತ್ತಿಡ.
ಸರಿ, ಇವಾಗ ಹತ್ತಿ ಮತ್ರಿಗೆ ಮೊನ್ನಿನೂ ಒಮ್ಮೆ ಹೋಗಿ ಬಂದ್ರಿ ಅಮ್ಮ. ಯಾವ ದಿನ ಅಂತ ಹೇಳಿದ್ರೆ, ನಾನು ಇದು ಸೀಗಣಿ ಸ್ಪೆಷಲ್ ಅಂತ ಹೇಳಂದು ಅಡುಗೆ ಮಾಡಿದ್ದೆ ರೀ. ಅವತ್ತು ಊರುಸಿತ್ತು ನೋಡ್ರಿ, ಅವತ್ತು ನಮ್ಮ ಉಸ್ಮಾನ್ ಶಾಲಿ ನಾನಾರ್ದು ಊರುಸಿತ್ತು. ಅವತ್ತು ನಾ ಅಮ್ಮ ಹೋಗಿದ್ರಿ. ಮತ್ತು ಇವತ್ತು ನಾವೆಲ್ಲರೂ ಹೋಗತ್ತಿ. ಅವತ್ತು ಪರ್ವಿನ ಮತ್ತು ನಮ್ಮ ಸೈರಾ ಅಪ್ಪಾಗ ಅದೆಲ್ಲ ಕರ್ಕೊಂಡು ಹೋಗಿದ್ರಿ. ಈಗ ಮತ್ತೆ ಅಡುಗೆ ಮಾಡಾಕತ್ತೀವಿ ಅಂತ ಹೇಳಿದ್ರೆ ನನಗೆ ಒಂಥರ ಇದು ಅಲ್ಲಿ ಹೋಗ್ಬೇಕಂದ್ರೆ ನಮ್ಗೆ ಭಾಳ ಖುಷಿ ಆಕೈತ್ರಿ. ಹಳ್ಳಿ ಊರು, ಅಲ್ಲೆಲ್ಲ ಮನೆ ಗಿನಿ ನೋಡಬೇಕು ಮಾಡ್ಬೇಕಂತಂದ್ರೆ ಇಲ್ಲದ ಖುಷಿ ರೀ ನಮಗೆ ಹೋಗಾಕ್ರಿ. ಅಲ್ಲಿ ನಮ್ಮೂರಿಗೆ ಹೋದಂಗೆ ಅನಿಸ್ತೈತ್ರಿ. ಆದ್ರೆ ಇವಾಗೆಲ್ಲ ಹೋಗಾಕತ್ತೀವಿ ಅಂತಂದ್ರೆ ಒಂದು ಸ್ವಲ್ಪ ಎಲ್ಲೋ ಬೇಜಾರು ಅನ್ಸಾಕತೈತಿ ರೀ ನಮಗೆ ರೀ. ಯಾಕೆ ಅಂತ ಹೇಳಿದ್ರೆ ಅದನ್ನ ಅಮ್ಮ ಹೇಳ್ತಾರಿಪ್ಪ, ನನಗಂತೂ ಕರೆನ ಬೇಜಾರಿ. ಅಮ್ಮ, ಇವಾಗ ಹತ್ತಿ ಮತ್ರಿಗೆ ಯಾವ್ದಕ್ಕೆ ಹೋಗೋದ್ರಮ್ಮ?
ಹೋಗೆ. ಹಂಗ ನಮ್ಮ ತಂಗಿ ಮಾತಾಡ್ಸಿ ಬರಾಕ್ ಹೋಗೋದು.
ಅಮ್ಮನ ಹ್ಞೂ, ಮಾತಾಡ್ಸಿ ಬರಕ್ಕೆ ಹೋಗೋದ್ರಿ.
ತಂಗಿ ಮಕ್ಕಳ.
ಹ್ಞೂ, ಹಂಗೆ ಹೇಳ್ರಿ. ಯಾಕಂತ ಹೇಳಿದ್ರಿ, ನಮ್ಮ ಬಾಬಾರು KMC ಆಗಿದ್ರಲ್ರಿ, ಇವರು ತಂಗಿ ಗಂಡ ಇದ್ರಲ್ರಿ, ನಮ್ಮ ಮಾವಾರು ಇದ್ರ, ಸಣ್ಣ ಮಾವರು, ಅವರು ತೀರ್ ಹೋದ್ರಿ. ಯಾವತ್ತಪ್ಪ ಅಂತ ಹೇಳಿದ್ರೆ ನಾವು ಗ್ಯಾರಿ ಮಾಡಿದ್ವಲ್ರಿ, ಗ್ಯಾರಿ ಮಾಡಿದ ಮರ್ದಿನನ ರೀ ಎಲ್ಲರೂ ಹೋಗಿದ್ವಿ ನಾವು. ಗಾಡಿ ಮಾಡ್ಕೊಂಡು ಅಷ್ಟ್ರು ಹೋಗಿದ್ರಿ, ಇಡೀ ಫ್ಯಾಮ್ಲಿನ ಹೋಗಿದ್ವಿ ನಾವು. ಹೋಗಿ ಮಂಡಿ ಹೋಗಿ ಬಂದ್ವಿ. ಚಲೋ ಮನುಷ್ಯ ರೀ ಪಾಪ.
ಮಗ ಐತಿ.
ಹ್ಞೂ ರೀ.
ಎರಡು ಮಕ್ಕಳು ಮದ್ವೆ ಮಾಡಿ ಏನು ಮಾಡ್ಬೇಕು?
ಇನ್ನೊಂದು ಸಣ್ಣ ಹುಡುಗಿ ಐತ್ರಿ ಮದ್ವಿ ಮಾಡ್ಕೊಂಡು. ನೋಡಿದ್ರ ನೆನೆಸ್ಕೊಂಡ್ರೆ ನಮ್ಗೆ ಹೊಟ್ಟೆ ರುಮ್ ಅಂತೈತ್ರಿಪ್ಪ ಅಲ್ಲಿದ್ ಪರಿಸ್ಥಿತಿ ಈಗ.
ಇನ್ನೂ ಒಂದು ಸಣ್ಣ ಹುಡುಗಿ ಐತಿ, ಬಾ ಇಲ್ಲದ ಮಗ ಐತಿ, ಏನು ಮಾಡ್ಬೇಕು? ಆ ದೇವ್ರ ಅವಂಗಂತ ಜಡ್ಡ ಹಾಕಿಬಿಟ್ಟ.
ಹ್ಞೂ.
ಕ್ಯಾನ್ಸರ್ ಆಗಿ KMC ಆಗಿದ್ರು, ಬೆಂಗಳೂರಾಗಿದ್ರು.
ಹೌದಮ್ಮ ಅಮ್ಮ.
ಬೆಂಗಳೂರಾಗ ಹೋಗಿ ಬಂದರು. ಒಂದು ತಿಂಗಳ ತನಕ ನಮ್ಮ ತಂಗಿ ಊರು ಬಿಟ್ಟು ಹೋದಕ್ಕೆಲ್ಲ ಒಂದು ತಿಂಗಳ ತನಕ ಅಲ್ಲೇ ಇದ್ಲು, ಎಲ್ಲಿ ಹೋಗಿದ್ದಿಲ್ಲ.
ಹೌದ್ರಿ. ಎಲ್ಲಿ ಹೋದಾರಲ್ರಿಪ್ಪ ಅಮ್ಮ ಅಮ್ಮ ಎಲ್ಲಿ ಹೊರಗೆ ಹೋದ್ರ ಗೊತ್ತಾ ಇಲ್ರಿ ಅವ್ರಿಗೇನ.
ನಮ್ಮ ತಂಗಿ ಬೆಂಗಳೂರಾಗ ಹೋಗಿ ಬಂದ್ಲು, ಒಂದು ತಿಂಗಳಿದ್ಲು.
ಹೌದಮ್ಮ ಅಮ್ಮ.
ಗಂಡಗೆ ಆರಾಮಾಗ್ಲಿ ಅಂತ KMC ಆಗಿದ್ಲು. ಮತ್ತು ಅವಾಗ ಮೈದಾಗ ಗೌಂಟಿ ಔಷಧ ಕೊಡ್ತಿದ್ರು, ಅದಕ್ಕೆ ಆರಾಮ ಆಕತ್ತೆ ಅಂದ್ರೆ ಯಾವ್ದು ಔಷಧಕ್ಕೂ ಆರಾಮಾಗ್ಲಿಲ್ವ. ಅವಾಗ ಎಂಥದ ಬಂತು ಪಾಪ ಹೋದ್ಲವ.
ಆಗ್ಲಿ ರೀ. ಏನು ಮಾಡೋದ್ರಿ ಮತ್ತು? ಹೌದಿಲ್ರಿ, ನಾವ ಹೋಗಿ ಧೈರ್ಯ ಹೇಳೋದಮ್ಮ ಈಗ ಅವ್ರಿಗೇನು.
ಹ್ಞೂ, ನಮ್ಮ ತಂಗಿ ಗಂಡ ಭಾಳ ಚಲೋ ಮನುಷ್ಯ.
ಹ್ಞೂ. ಚಲೋ ಮನುಷ್ಯರಮ್ಮ ಅಮ್ಮ.
ಹೋಗೋದ್ರೊಳಗೆ ಅಂದ್ರೆ ಬಸ್ ಸ್ಟ್ಯಾಂಡಾಗ ನಿಲ್ಲವ ನಿಲ್ಲವ, ಬಂದ್ರೆ ಬಾ ಬೇಗ, ಈಗ ಬಂದ್ರೆ ಬಾ ಬೇಗ ಅಂತಿದ್ದ.
ಹಾಂ, ನಿಂತ್ಕೊಂಡ್ನಾರಿ ಪಾಪ. ಕೈಯಾಗ ಒಂದು ಚೀಲ ಹಿಡ್ಕ ಕೊಡ್ತಿದ್ದಿಲ್ಲಮ್ಮ ಅಮ್ಮ.
ಮನ್ಯಾಗಿರಲ್ಲ, ಒಂದು ಚೀಲ ಹಿಡ್ಕೊಳಕ್ ಕೊಡ್ತಿದ್ದಿಲ್ಲ ನಮ್ಗೆ. ಬರೋ ತನಕನೂ ಬಂದು ಬಸ್ ಗಾಡಿ ರಿಕ್ಷಾ ಹತ್ತಿಸಿ ಹೋಗಿ ಬರ್ರಿ ನೀವು, ಹೋಗಿ ಬರ್ರಿ ನೀವು, ಹೋಗಿ ಬರ್ರಿ. ಸಣ್ಣ ಹುಡುಗರು ಹಂಗೆ ಒಂದು 50-100 ರೂಪಾಯಿ ಕೈಯಾಗ ಕೊಟ್ಟಿದ್ರು, ಬ್ಯಾಡ್ರಿ ಬಾಬಿ ಬ್ಯಾಡ್ರಿ ಬಾಬಿ ಅನ್ನವ. ಹಿಡಿಯಪ್ಪ ತಗೋ ನೀ ಅಡ್ಕೆಲಿ ಏನಾರ ತಗೋ ಅಂತ ತಗೋ ಅಂತಂದು ಕೊಟ್ಟು ಬರ್ಬೇಕು ನಾವು.
ಹೌದಮ್ಮ ಅಮ್ಮ.
ನಮ್ಮ ತಂಗಿ ಗಂಡಗ
ಲಾಸ್ಟ್ ನಮ್ಮ ಮನೆಗೆ ಬಂದು ಹೋದ್ರಿ ಅವ್ರು. ಅಲ್ಲಿ ಇಲ್ಲಿದ್ರೆ ಏನೋ ಹರ್ಕೊಂಡು ಹೋದ್ರು.
ಬಂದು ಹೋದ.
ಮತ್ತು ನಾವು ಹೋಗಿ ಬಂದ್ವಲ್ಲಮ್ಮ ಅವತ್ತು. ಅವತ್ತ ಲಾಸ್ಟ್ ಮಕ ನೋಡಿದ್ರಿ ನಾನು KMCಗೆ ಬಂದ್ರಿ.
ಹ್ಞೂ, ಹೋಗಿ ಬಂದಿವ.
ಹ್ಞೂ.
KMC ದಿನ ಗಂಜಿ ಮಾಡಿ ಕೊಡ್ತಿದ್ದೆ, ಕಟ್ಕೊಂಡು ಹೋಗ್ತಿದ್ದೆ.
ಗಂಜಿ ಮಾಡಿಕೊಡ್ತಿದ್ದೆ ಅಮ್ಮ. ಅಮ್ಮ ಪಾಪ ಕುಡಿತಿದ್ರಿ.
ಹೋಗಿ ಅದ ಗಂಜಿ ನನಗೆ ಮ್ಯಾಗ ಹತ್ತಿ ಕೊಡ್ತಿದ್ದಿಲ್ಲ.
ಹ್ಞೂ.
ನೀವು ಅಲ್ಲೇ ಕುತ್ಕಾಗ ತೆಳಗೆ, ನಾ ತೆಳಗ ಬರ್ತಾನೆ ಅಂತಂದು ನನಗೆ ದವಾಖಾನೆ ಕಟ್ಟಿ ಮ್ಯಾಗ ಹತ್ತಿ ಕೊಡ್ಲಿಲ್ಲ ನನಗೆ.
ಹೌದು ಹೌದಮ್ಮ, ಹೌದ್ರಿ.
ನನಗೆ ಮ್ಯಾಗ ಹತ್ತಿ ಕೊಡಲಿಲ್ಲ. ತೆಳಗೆ ಬಂದು ನಾವು ಕುಂತ್ಕಲ್ಲೇ ಕುಂತು ಗಂಜಿ ಘಟ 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 ಗಂಜಿ ಕುಡಿತಿದ್ದ.
ಪಾಪ. ಹೌದಮ್ಮ ಅಮ್ಮ.
ಏನು ಮಾಡ್ಬೇಕು, ನಮ್ಮ ತಂಗಿ ನಸೀಬ್ ಬೇಡ ಐತಿ, ಹೆಂಗೆ ಮಾಡಬೇಕು ಮಗನ.
ಯಾಕಂದ್ರ ಪಾಪ ಈಗ ಅದು ನಾವೆಲ್ಲ ಹೇಳ್ಕೊಬೇಕಂದ್ರ ನಮ್ಮ ರಜಿಯಾರ ಆತ ಅಮ್ಮಿನಾರ ಆತ ಅವರು ವಿಡಿಯೋ ನೋಡ್ತಾರೆ. ಮತ್ತು ಅವ್ರಿಗೆ ದುಃಖ ಅನಿಸ್ಬಾರ್ದು ಅನ್ನೋದಕ್ಕೆ ನಾವು ಹೇಳ್ಕೊಂಡಿದ್ದೇ ಇಲ್ಲ ರೀ ವಿಡಿಯೋದೊಳಗೆ ರೀ. ಪಾಪ ಅವು ಸಣ್ಣ ಮಕ್ಳು.
ಸಣ್ಣ ಮಕ್ಕಳು ಹಿಂಗಾಗಿ
ಹ್ಞೂ ರೀ. ಅವ್ರ ಗೋಳ ನೋಡೋಕ್ಕಾಗಿದ್ದಿಲ್ಲ ರೀ ಅವತ್ತು ನಮಗಂತೂ.
ಆಗಿದ್ದಿಲ್ವಾ.
ಹ್ಞೂ.
ಬಾ ಇಲ್ಲದ ಮಗ ಬೇ ಹೋದ ಕೂಡಲೇ ಹಬ್ಬ ಹೋದ್ರು ಹಬ್ಬ ಹೋದ್ರು ಹಬ್ಬ ಹೋದ್ರು ಅಂತ ಹೇಳಕತ್ತೈತಿ.
ಹೌದಮ್ಮ ಅಮ್ಮ. ಹ್ಞೂ, ಪಾಪ.
ಹೊಟ್ಟೆ ಒಳಗೆ ಸಂಕಟ ಆದಂಗೆ ಆತು.
ಹೌದು.
ಏನು ಮಾಡ್ಬೇಕು? ಹಂಗೆ ಮರೆಯೋದು ಮತ್ತು ಉಣ್ಣೋದು ತಿನ್ನೋದು ಮತ್ತು ಏನೈತಿ ಮುಂದೆ ಕೆಲಸ ಮಾಡೋದು.
ಹ್ಞೂ, ಮರು ಒಂದು ಆ ದೇವ್ರು ಹಾಕ್ತಾನಂತ ಚಲೋ ಐತೆಮ್ಮ ಅದು.
ಹ್ಞೂ, ಮರುವ ಹಾಕ್ಕನಂತ ಚಲೋ ಐತಿವ. ಅದಕ್ಕೆ ಸಲಾಗಿ ಇನ್ನೊಮ್ಮೆ ಹೋಗಿ ಬರಂಗೆ ಆಗಾಕತ್ತೈತಿ. ಅದಕ್ಕೆ ಹೊಂಟೆ ನೋಡುವ, ಹೋಗಿ ಬರೋಣ.
ಹ್ಞೂ ಹ್ಞೂ. ಆಯ್ತು ತಗೋರಮ್ಮ, ಹೋಗ್ಬರಂತ ತಗೋರಿ. ಹ್ಞೂ, ಹೋಗಿ ಬರಂತ ತಗೋರಿ.
ನಮ್ಮ ತಂಗಿ ಮಾತಾಡ್ಸಿ ನೋಡಿ ಬರೋಣ.
ಹ್ಞೂ ಹ್ಞೂ, ಆಯ್ತು.
ಯಾಗದಾಗ ಆಕಿಗೆ ತಂದಿಲ್ಲ ತಾಯಿಲ್ಲ, ಅದೊಂದು ಗಂಡ ಜೋಡಕ್ಕೆಂದಿತ್ತು, ಅದು ಹೋತು ಬಿಟ್ಟು ಹುಚ್ಚನಂತ ಮಗನ ಕರ್ಕೊಂಡಿರ್ಬೇಕು ನೋಡಕ್ಕಿ.
ಹ್ಞೂ. ಇರ್ಲಿ ಇರ್ಲಿ, ಮತ್ತೆ ದೇವ್ರು ಹೆಂಗಾರ ಧೈರ್ಯ ಹಾಕ್ತಾನಮ್ಮ, ಮತ್ತೇನು ಮಾಡೋದ್ರಿ?
ಮನ್ಯಾಗ ಮಗಳು ಕರ್ಕೊಂಡು ಹುಚ್ಚನಂತ ಮಗನ ಕರ್ಕೊಂಡು ಕಾಲಂಗಡ ಹಾಕ್ಯಬೇಕು. ಮನೆ ಒಂದು ಬಿದ್ದು ಬಿಟ್ಟೈತಿ, ಮನೆ ಎಲ್ಲ ಬಿದ್ದೈತಿ.
ಹೌದಮ್ಮ, ಮನಿ ಎಲ್ಲ ಬಿದ್ದೈತ್ರಿಪ್ಪ.
ಏನು ಮಾಡ್ಬೇಕು ಅಯ್ಯವ್ವ, ಎಂಥದು ನಮ್ಮ ಬಾಳೆ ನಮ್ಗೆ, ಅವ್ರದ್ದು ಅವ್ರಿಗೆ, ನಮ್ದು ನಮಗೆ ಒಜ್ಜಿ, ಅವ್ರದ್ದು ಅವ್ರಿಗೆ ಒಜ್ಜಿ.
ಹ್ಞೂ. ವಜ್ಜಾಕೈತಿಮ್ಮ.
ಅವ್ರವ್ರ ಪರಿಸ್ಥಿತಿ ಅವ್ರಿಗೆ ವಜ್ಜ ನಿಂದಿರ್ತ.
ಏನು ನಮ್ಮ ಹತ್ರ ಏನೈತೆ ಕೊಟ್ಟು 1 ಲಕ್ಷ 2 ಲಕ್ಷ ಕೊಟ್ಟು ಹಾಕ್ಸೋಣ ಮನಿನ. ಏನು ಮಾಡ್ಬೇಕು?
ಏನಿಲ್ರಿ.
ಏನು ದೇವ್ರು ಹೆಂಗೆ ನಡೆಸ್ತಾನ? ಬಿ ಫಾತಿಮಾ ಸಿದ್ದಪ್ಪಜ್ಜ ದೂದ್ನಾಗ ಅವಸ್ ಮನ್ಯಾಗ ಹೆಂಗೆ ನಡೆಸ್ತಾಗ ನಡೆಸ್ಲಪ್ಪ. ನಿನ್ನ ಆಶೀರ್ವಾದ ಅವ್ರ ಮ್ಯಾಗ ಸದಾ ಇರಲಿ, ಎಲ್ಲರ ಮ್ಯಾಗ ಇರಲಿ ಅಂತ ಬೇಡ್ಕೊಳ್ಳೋದು. ಧೈರ್ಯ ಹಾಕಪ್ಪ ಅಂತ ಬೇಡ್ಕೊಳ್ಳೋದು ದೇವ್ರಿಗೆ.
ಇರ್ರಿ, ಸಮಾಧಾನ ಮಾಡ್ಕೊಂಬ ಇಲ್ರಿ.
ಹ್ಞೂ.
ಈಗ ಆಗ ನೋಡ್ರಿ, ಈಗ ಫ್ರೆಶ್ ಅಪ್ ಆದೆ ನಾನು.
ಗಡಾಲಿ ಪಜ್ಜಾಗಿ ಹೋಗ್ತಾರ.
ಫ್ರೆಶ್ ಅಪ್ ಆಗಿ ಸ್ವಲ್ಪ ದೇವ್ರ ದೀಪದ ಹಚ್ಚಿದೆ. 9 ಗಂಟೆ ಆಗಕ್ಕೆ ಬಂತ್ರಿ ಈಗ ಟೈಮ್. ಸ್ವಲ್ಪ ಚಾ ಅದು ಕುಡಿಯನ್ರಿ ನಾವು. ಅರಿಪ, ನೀನು ರೆಡಿ ಆಗಲ್ಲ ಇನ್ನು? ಹ್ಞೂ, ಗಾಡಿ ಬಂತ್ರಿ ನಮ್ದು. ಕಾರ್ ಮನೆ ಬಂದಿದ್ದ ರೀ.
ಏ ಏ.
ಡಬ್ಬಿ ಎಲ್ಲ ರೆಡಿ ಮಾಡಿದ್ವಿ. ಒಂದಿಷ್ಟು ಗಳಿಗೆ ಇದ್ರು ಸೀರೆ ಅವು ಎಲ್ಲ ಅಮ್ಮ ಅಮ್ಮ ಕೈ ಕೊಟ್ಟಿರಿ, ಎಲ್ಲ ಕಟ್ಕೊಂಡಾರ ಅಮ್ಮ ಓಸನ. ನೋಡ್ರಿ, ಅಮ್ಮ ಹೊಂಟ್ರನ ಅಮ್ಮನ ಗಂಟನ್ನು ಹೊಂಟ್ರಿ.
ಬಾಯ್ ಒರ್ಸೋದಿಲ್ಲ ಐತೆ ನಾನು.
ನಿನ್ನೆ ರೋಪನ್ ಕೆಲ್ಸದ ಮ್ಯಾಗ ನೆನ್ಸಿವಮ್ಮ ನಿಮ್ಮ ಗಂಟು.
ಯಾಕ?
ಅಮ್ಮನು ಗಂಟು ಗಂಟು ಇರ್ತಾವಲ್ಲ, ಹಂಗಿರಂಗಿಲ್ಲ ನೋಡ್ರಪ್ಪ, ಎಲ್ಲ ಒಳಗೆ ಹೋಗ್ಬಿಡ್ತಾವಲ್ಲ ಹಿಂಗಿದ್ರ ಅಂತೇಳಿ ಅಂದ. ಹ್ಞೂ ರೀ ಅಂತ ನಾನು.
ಹೌದು. ರೋಪ್ ನಿನ್ನೆ ಒಂದು ಕೆಲ್ಸದ ಮ್ಯಾಗ ಹೋಗಿದ್ದಕ್ಕೆ 6 ಕಪ್ಪು ಒಂದು ಟ್ರೇ ಕೊಟ್ಟ.
ಹ್ಞೂ, ಕೊಟ್ಟ ನೋಡ್ರಿ, ಎಷ್ಟು ಚಂದ ಅದಾವ್ರಿ ಅವು.
ಹ್ಞೂ, ಸ್ಟೀಲಿನು.
ಬಾ ಮಮ್ಮಿ.
ಹೋಗೋಣ.
ಹ್ಞೂ.
ಆಸಿಫ್ ಒಂದು ಫೋನ್ ಇಲ್ಲೇ ಇಟ್ಟಾನ ಅವನು.
ಪಪ್ಪ ಹಬ್ಬ ಕರ್ಯಾಕ ಹೋಗ್ಯಾರ ಬಾ.
ಅದ ಅವ್ರ ಹಿಂದೆ ಅವ್ನ ಹಿಂದೆ ಇವ್ರು ಹೋಗಾರೇನ ಈಗ ಏನು ಬರ್ತಾರ ಗೊತ್ತಿಲ್ಲ.
ಬರ್ತಾರ ಬಾ.
ಅಲ್ಲಿ ಇದು ಸುಲ್ತಾನ್ರ ಬಂದಾರಂತ.
ಹ್ಞೂ.
ಹಾಂ, ನಮ್ಮ ಸುಲ್ತಾನ ಮುನ್ನ ಕೂಡ ಬರತ್ತಾರಿಪ್ಪ ಅವ್ರು ಇವತ್ತು. ಅವ್ರಿಗೆ ಮೊನ್ನೆ ಹೋಗಿದ್ದು ಫುಲ್ಲು ಖುಷಿ ಆಗ್ಬಿಟ್ಟೈತ್ರಿ ಅವ್ರಿಗೆ. ಕೋನ್ ಕೋನ್ ಆತ ಅಂತ ಕೇಳ್ತಾರ ಅವ್ರ ದಾದಿಗ್ರಿ ಅವ್ರು. ಮಾಮಿ ಯಾವ್ದಿಲ್ಲ, ಏ ಬರ್ ಹೋಗದ ಹೋಗದ ಅಂತ ಅಂದ್ ಇಬ್ರು ಬರಾಕತ್ತಾರ್ರಿ. ಹೋಗ ನಡಿವಾ.
ಜಗತ್ತಾತಿ.
ಇವಾಗ ನೋಡ್ರಿ, ಹಾರಿಪ್ಪ, ನಾನು, ನಮ್ಮ ಮನೆಯವರು, ಇಲ್ಲಿ ಆಸಿಫ್ ಕುಂತಾನ್ರಿ.
ಹ್ಞೂ ರೀ.
ಈ ಜನಕ್ಕೆ ಕರೆಕ್ಟ್ ಆಗಿ ಬರ್ತೈತೆ ಕಾರ್.
ಕರೆಕ್ಟ್ ಐತಿ. ಹ್ಞೂ, ಒಂದು ಕಾರ್ ತಗೊಂಡ್ರೆ ನಮ್ ಇಷ್ಟು ಜನ ಕರೆಕ್ಟ್. ಅರ್ಶಿ ಬೇಕು ಬಂದ್ಲಂದ್ರ.
ಹ್ಞೂ.
ಹ್ಞೂ.
ಹಿಂದ ದಾದಿಮ್ಮ, ದಾದಾಜಿ ಅವ್ರ ಮುಂದೆ ಕುಂದ್ರಂದ್ರ ಒಲ್ರಿ ಅಂತ್ರಿಪ್ಪ. ನೀವು ಕಮೆಂಟ್ ಮಾಡ್ತೀರಿ, ಅಮ್ಮನ ನಡ್ಕುಂದ್ರಸ್ಬೇಕಿಲ್ಲ ಅಂತ. ಅಮ್ಮ ನೀವು ನೋಡಿದ್ರೆ ಒಲ್ಲೆ ಅಂತೀರಮ್ಮ.
ನಾವು ಅಲ್ಲಿ ವಾಯವ.
ಹಾಂ, ಅವ್ರು ನೋಡ್ರಿ ಇವತ್ತು ಇದನ್ನ ತೆಗ್ಸ್ಯಾರ ಅವ್ರು ಸೀಟ್ ರೀ. ಸೀಟ್ ತೆಗಿಸಿ ಆರಾಮ್ ಕೆಳಗ್ ಕುಂತಾರಿ ಅವ್ರು. ಹಾಂ, ಸೀಟ್ ತೆಗಿಸ್ಬಿಟ್ರಿ ಅಲ್ಲಿ.
ಅವ್ರು ಮೊನ್ನೆ ಹಂಗೆ ಅಂದಿದ್ರ ಮಾಡ್ತಿತ್ರಿ ಅದು.
ಹ್ಞೂ,
ದೊಡ್ಡ ಗಾಡಿ ಅಂದ್ರಲ್ರಿ ಅವ್ರು, ಹಂಗಾಗಿ.
ಹಾಂ ರೀ, ಚಲೋ ಆತ್ ಬಿಡ್ರಿ. ಕರ್ಕೊಂಬರ್ತೀರಿ ಅಮ್ಮ ಅವ್ರಿಗೆ, ಸುಲ್ತಾನವ್ರಿಗೆ?
ಇಲ್ಲ, ಬರ್ತಾರಂತ ಮತ್ತ.
ಬರ್ತಾರ? ಇಳಿದ್ರಲ್ಲ ತಂದೆ ಮಗನ ಅದಕ್ಕೆ ಮಗಳ ಅದಕ್ಕೆ ಕೇಳಿದ್ವ.
ಇಲ್ಲ ಇಲ್ಲ, ಏನೋ ತಗೊಳತೀನಿ.
ಏ,
ಹೌದನ? ಏನು ತಗೊಂತೀರಿ?
ಕಸಿಸ್ ತಗೊಂತಾನ.
ಕಶಿಸ್. ಏ ಏ ಏ, ಇನ್ನೂ ಬಂದಿಲ್ರಿ ನಮ್ಮ ಸುಲ್ತಾನ ಮುನ್ನ. ಅಮ್ಮ ನಾಲ್ಕು ತಗೊಂಡ ಅಮ್ಮ ಆಕಿ. ಆಸಿಫ್ಗೊಂದು, ತನಗೊಂದು, ಸುಲ್ತಾನಗ ಮುನ್ನಾಗ. ಇಂಥವ್ ಯಾಕೆ ತಗೊಂಡ್ಲ ಅಂದ್ರೆ ಕಾಣ ಅಂತವ್ರಿ ಅವು. ಮೊನ್ನೆ ಅವು ಕಾಣ್ಲಾರಂತ ತಗೊಂಡ್ರ ಒಳಗೆ ಏನಿದ್ದೇ ಇಲ್ರಿ ಅವು.
ಅದ ಕಾಣಂತ ತಗೋ.
ಹೌದೌದು, ಖಾಲಿ ಇದ್ದಲ್ಲ ಅವು.
ನಾಲ್ಕು ನೀನ ತಿಂತೀಯ ಈಗ ಅವನ್ನ? ತಿನ್ನುವ.
ನಾನು ಅರ್ಶಿ ಆಗತ್ತೆ.
ಅರ್ಶಿಯಾಗ ನಿನಗ ಅರ್ಶಿ ಅನ್ಗತಿ.
ಅರ್ಶಿ ಆಗತ್ತೆ.
ಹ್ಮ್, ಬರ್ರಿಪ್ಪ, ನಿಮ್ ದಾರಿ ಕಾಕೊಂಡ್ ಕುಂದ್ ಹುಡುಕ ನಾವಿಲ್ಲಿ. ಆಬಾ, ಬಾ, ಬಿಜಿ ಇರ್ತಾರ ಇವ್ರ ಮ್ಯಾನ್.
ದಾದಿ ಮಾಯ್.
ಸುಲ್ತಾನ್ ವಿಡಿಯೋ ತೊಳಕೊ ನಾನಾ ಬಿದ್ ನೀವ. ಸುಲ್ತಾನ ಬಂದೋಬಸ್ತ್ ಆಗೈತಂತ್ರಿ ಈ ಸಲ ರೀ.
ಆ.
ಸುಲ್ತಾನ ಬಂದೋಬಸ್ತ್ ಆರಿಫ್ ಹೇಳಾಕತ್ತಾಳ್ರಿ, ಬಂದೋಬಸ್ತ್ ಮಾಡಿ ಬಾ ಈ ಸಲ ನಿನಗ ಅಂತ್ರಿ.
ಏ ಲೂವ, ಇಶೆ 20 ರೂಪಾಯಿ ದೇನ.
ಯಾವ್ದಾರ ಒಂದ್ ಹಚ್ಚಪ್ಪ. ಇಲ್ಲ 16 ಜನ ಅದಾರ, ಒಬ್ಬೊಬ್ರು ಒಂಥರ ಹೇಳ್ತಾರ ಹಾಡು ಹೇಳಕ್ ಹಚ್ಚಕ್ ನಿನಗಿಲ್ಲ, ನೀನ ಹಾಡ್ಬಿಡು. ಇವಾಗ ರೆಸ್ಟ್ ಅನ್ಪ. ಮುನ್ನ ಈಗ ಹೋಟೆಲ್ ಕರ್ಕೊಂಡ್ ಹೊಂಟಾನ್ರಿ.
ಹಾ, ರೆಸ್ಟ್ ಈಗ ಬಾ.
ಮುನ್ನ ಕರ್ಕೊಂಡ್ ಹೋಕ ಇಬ್ರು ಅಣ್ಣ ತಮ್ಮ ಕುಡ್ಕೊಂಡು ಬರ್ರಿ ಸಾವ್ಕಾರ.
ನಿಮ್ದ ರೊಕ್ಕ, ನಿಮ್ದ ರೊಕ್ಕ, ನಾವ ಕರ್ಕೊಂಡು ಹೊಂಟೀವಿ.
ಹೋಟೆಲ್ ತೋರಿಸ್ತೀರ ನೀವು?
ಹೋಟೆಲ್ ತೋರಿಸ್ತಾರ ಅವ್ರು.
ನೋಡ್ರಿ ನಮ್ದ ರೊಕ್ಕ ಅಂತ್ರಿ.
ಹೋಟೆಲ್ ನೋಡಿಲ್ಲಲ್ಲ.
ಹಾ ಹಾ, ನೋಡಿಲ್ರಿ ನಾವ್ ಯಾವಾಗ ಹೋಟೆಲ್ ರೀ. ಅಯ್ಯಪ್ಪ, ಇದು ಶಿಗ್ಗಾಂವ್ರಿ, ಇದು ಶಿಗ್ಗಾಂವಿಗೆ ಬಂದ್ವಿ ನೋಡ್ರಿ ನಾವು. ಹೌದಿಲ್ಲ, ಶಿಗ್ಗಾಂವ್ದಿಲ್ಲ ಇದು, ನಾನು ನೋಡೇ ಇಲ್ಲ. ಹೌದು ಶಿಗ್ಗಾಂವ್. ಹಾ, ಏ ಬೇಕ್ರಿಗೆ ಅದಕ್ಕೆ ಬಂದ್ರಿ? ಬೇಕ್ರಿ ಒಳಗ ಏನದ?
ಮಾಮಿ, ನಾವು ಪುರಿ ತಿನ್ನು ನಡಿ.
ಎಲ್ಲಿ?
ಅಲ್ಲಿ.
ಅಲ್ಲಿ ಹೋಗೋಣ. ಇಲ್ಲಿ ಇಡ್ಲಿ ಅದ ಕೇಳಪ್ಪ. ಯಪ್ಪ, ಪುರಿಗಿರಿ ಏನ್ ಬೇಡ.
ಇಲ್ಲಿ ಪುರಿ ಅದಾವ.
ಬಂದ್ರ ದಾದಿಮ್ಮ ಅವ್ರನ್ನ ಒಬ್ರು ಕರ್ಕಂದ ಗಾಡಿ ಒಳಗ್ ಕುಂತಾರ ಬಾರ್ಪ ಅವ್ರ ಅಲ್ಲಿಗೆ ಕೊಡೋಣ. ಮುನ್ನ ಬಿಡವಲ್ರಿ ಅವ. ಏ ಮುನ್ನ, ಅಲ್ಲೇ ಕೊಡೋಣಂತ ಬಾ ಅವ್ರಿಗೆ.
ರೊಕ್ಕ ಅವ್ರದ ಎಲ್ಲ ಈಗ.
ಇಲ್ಲಿ ನಮ್ಮ ಮನೆ ಇದನ್ನ ತೊಗೊಳಕತ್ತಾನ್ರಿ, ಬ್ರೆಡ್ ಬಿಸಿ ತೊಗೊಳಕತ್ತಾರನ. ಹಾಂ, ತಗೋ ಅಂತೇಳಿ ನಾ ಇಲ್ಲಿ ನಾಷ್ಟ ಮಾಡ್ತೀವಿ. ಬರ್ರಿ ನೀವು ನಾಷ್ಟ ಮಾಡೋಣಂತ್ರಿ.
ಅಮ್ಮ, ಬಾ ಇಲ್ಲಿ.
ಇಲ್ಲಿ ನೋಡ್ರಿಪ್ಪ ಇಡ್ಲಿ ರೀ, ಮುನ್ನಾ ಪೂರಿ ತೊಗೊಂಡನ್ರಿ.
ಒಂದ ಸೈಡ್ ತನಕ ಬಾ, ಇನ್ನ ಪ್ಲೇಟ್ ತಂದು ಕೊಡ, ಇಲ್ಲಿ ಸಾಂಬಾರ್ ಹಾಕ್ಕೊಂಬಂದ್ ಕೊಡು.
ಆಮೇ ಕಡೆ ಆಸಿಫ್ ಏನ
उसे देख थोड़ा मामा मुको.
ನಮ್ದು ಓದ್ತೀನಿ.
ಇಡ್ಲಿನ ನೋಡಲ್ಲ, ಇಲ್ಲಿ ನಿಮ್ಗ ಕೊಡ್ತಾರಂತ್ರಿ ಅದ್ರಾಗ ನೋಡ್ರಿ ಅವ್ರು.
ಇನ್ನೊಂದು ಇಡ್ಲಿ ತೊಂಬಲ್ಲಿ, ಇನ್ನೊಂದು ಇಡ್ಲಿ ತೊಂಬ.
ಹೇಳಿನ್ ತಗೋ ಮುನ್ನ, ಮುನ್ನ ಪದ್ಧತಿ ಸೀರೆ ಪೂರಿ ತಿನ್ನಾಕತ್ತಾನ ಒಂದು ಪ್ಲೇಟ್ ತಗೊಂಡ ಅಂತ ಹೇಳಂದ ಅಣ್ಣ ತಮ್ಮ. ಈಗ ನಾಷ್ಟ ಮಾಡಿ ಗಾಡಿ ಕಡೆ ಬಂದಿರಿ ನಾವು.
ಇನ್ನೊಂದು ಇಡ್ಲಿ.
ಏನ್ ಮಾಡ್ತಾ ಅಂತ ಹೇಳಿ ತಗೊಂತ ಏನ್ ತಗೊಂಬಂದ್ರಿ ಈಗ ಅಲ್ಲಿ ಯಾರಿಪ್ಪ?
ಹಾಂ, ತೆಗೀರಿ. ಅಲ್ಲಿ ಬರ್ಬೇಕು ತಗೋರಿ ಅವ್ರು ಇನ್ನು.
ಹಾಂ ರೀಪ, ಏನ್ ತಗೊಂಬಂದ್ರಿ?
ತೆಗೀರಿ ಕದ ಇದನ್ನ.
ಇದ್ರೊಳಗ ಬ್ರೆಡ್, ಘಾಟಿ,
ಹಾಂ
ಬರಂಗಿಲ್ಲ.
ಬಿಸ್ಕಿಟ್, ಆಮೇಲೆ ಇದು ಏನ ತಿನ್ನಿಸ್ಬಿಡವ ತಗೊಂಬ.
ಹಾಂ, ಒಟ್ಟು ಏನಾರ ತೊಗೊಂಬಂದಿರಿಲ್ಲ? Extra extra extra. ಅಯ್ಯೋ ಅಮ್ಮ, ಕೆರೆ ಎಷ್ಟು ತುಂಬೈತಲ್ಲ ಸವಣೂರ್ದ್ರಿ?
ಸಣ್ಣೂರ್ ಕಡೆ ಭಾಳ ತುಂಬೈತಿ, ನೀರು ಬಿಡ್ತಾರ್ರಿ.
ನೀರ್ ಬಿಡ್ತಾರನ್ರಿ ಇಲ್ಲಿ ರೀ?
ನೀರು ಬಿಡ್ತಾರ ನೋಡ್ರಿ ಇಲ್ಲಿ.
ಹಾಂ ಹಾಂ, ಗಾಡಿ ಬರಾಕತ್ತಾರ. ನೋಡ್ರಿ, ದೊಡ್ಡ ಇದು ಇದ್ದು ಮಲೈ ಪೇಡೆ ಅದನ್ನ ತಗೋಬೇಕಿಲ್ಲ, ಯಾಕೆ ತಗೊಳಕ್ ಹೋಯ್ತಾರಿಪ್ಪ?
ಮಲೆ ಪಡೆ ಇದ್ದಿಲ್ಲಮ್ಮ, ಇದು ತಿನ್ನೋ ಸುಮ್ಮನೆ, ಇದು ತಿನ್ನು.
ಬೇಕ್ರಿ.
ಹೆಂಗದ ಸುಲ್ತಾನ್, ಚಲೋ ಐತಾನಿಲ್ಲ?
ಹಾ, ಚಲೋ ಐತಿ.
ಚಲೋ ಐತೆ ನಮ್ಮ ಸುಲ್ತಾನ್ ತಿಂದು ನೋಡಿದ್ರಿಪ್ಪ. ತಗೊಮ್ಮ, ಏ ತಗೋರ್ಮ.
ನವಲ್ವಾ ನವಲ್ವಾ, ನಾನು ಹೊಟ್ಟೆ ಫುಲ್ ಆಗೈತೆ.
ಲೇ ಮುನ್ನ,
ಇಲ್ಲೇ ಒಳಗೆ ನೋಡ್ರಿ ಅದ.
ನವಲ್ವಾ.
ಮುನ್ನ
ರೈಟ್.
ಹಾ,
ಕೊಡ್ಲಿ ಅವಂಗ.
ಅಂಕಲ್,
ತಿಂದಾನವ.
ತಿಂದ ನಾನು ಈಗ.
ಇಲ್ಲ, ರೈಟ್. ಮುಂದೆ ರೈಟ್ ರೀ. ಹಾ.
ಅವ್ರಿಗೆ ಯಾಸ್ಮಿನ್ ಒಂದು ರ್ಯಾಚ್ ತಗಡ.
ಹ್ಞೂ, ತೆಗೆದಿಡು. ಹಂಗೊಂದು ಕೊಟ್ಟು ಮುಚ್ಚಿಟ್ಬಿಡಮ್ಮ. ಸುಲ್ತಾನ್ ಇನ್ನೊಂದು ಬೇಕಂತ ಕೊಡು. ಇಲ್ಲಿ ನೋಡಿ, ಹತ್ತಿ ಮಾತ್ರ ಕೆರೆ ನಮ್ಮ ಇದು.
ಹಾಂ, ಹತ್ತಿ ಮತ್ತು ಕೆರೆ ನೋಡುವ.
700 ಎಕರೆ ಇರ್ಬೇಕು ಮಮ್ಮಿ ಅದು.
ಹಾಂ, 100 ಎಕರೆ ಇದ್ರೆ ಅಯ್ಯೋ, ಇದು ತುಂಬೈತಿ ನೋಡಮ್ಮ.
ಇಲ್ಲ, 100 ಎಕರೆ ಐತಿ. 100 ಎಕರೆ ಕೆರೆ ನೋಡ್ಬೇ ಇದು. ಹ್ಞೂ,
ಮೊದ್ಲು ನೀರ ಇದ್ದಿಲ್ಲಲ್ರಿ ಇಲ್ಲಿ ಎಲ್ಲ.
ನೀರು ಅದಾವೆ, ಮಳೆ ಚಲೋ ಆಗ್ಯಾವೆ, ಮಳೆ ಮಸ್ತ್ ಆಗ್ಯಾವ.
ಹಾಂ, ಹೆಂಗಾಗೈತೆ ನೀರು ಡುಮ್ಮ ಹೊಡ್ಯಾಕತ್ತಾವಮ್ಮ.
ನಮ್ಮೂರಾಗ ಮುರ್ತಜಾ ಖಾದ್ರಿ ಅಮ್ಮ ಮುಂದೆ ಭಾಳ ಸತ್ಯವ ಇಲ್ಲೇ.
ಹೌದೌದ್ರಿ.
ಮುರ್ತಜಾ ಖಾದ್ರಿ ದರ್ಗಾ ಐತ್ ನೋಡ ಅಲ್ಲಿ.
ಹಾಂ ರೀ, ಅಲ್ಲೈತೆ ಅಂತ.
ಹ್ಞೂ, ಕೆರೆಯಾಗ.
ಹಾಂ ನೋಡ್ರಿ, ಹತ್ತಿ ಮತ್ತಿರ್ ಬಂದಿರಿ ನಾವು. ಇನ್ನೇನು ಮನಿ ಬಂತ್ರಿ.
ಬಂದ ಬಿಡ್ತು ಮಮ್ಮಿ ಮನಿ.
ಹ್ಞೂ, ಬಂತಪ್ಪ. ಅವರಿಬ್ರದ್ದು ಜಗಳನ. ಬಂದ್ವಿ. ಮನಿ ನೋಡ್ರಿ ಎಷ್ಟು ತಣ್ಣಗೈತ್ರಿ ಇದು, ಹಳ್ಳಿ ಮನಿ ರೀ. ಅಮ್ಮ ಹೇಳಿದ್ರಲ್ರಿ ಬೆಳಿಗ್ಗೆ ಮನಿ ಒಂದು ಬಿದ್ದುಬಿಟ್ಟೈತಿ ಅಂತಂದು ನೋಡ್ರಿ. ಅದೇ ರೀ, ಹಿಂಗೆಲ್ಲ ಬಿದ್ದುಬಿಟ್ಟೈತ್ರಿ ಮನಿ ರೀ.
ಬಟ್ಲಿ ನಮ್ದ ಇದು.
ಅದೇನಮ್ಮ ಕೆಂಪು ಖಾರ ಪುಡಿ ಏನ್ರಿ ಅದು?
ಖಾರ ಪುಡಿ ಇದು.
ಹಾಂ, ಬೆಳಿಗ್ಗೆ 2 ಕೆಜಿ ಖಾರ ತೊಗೊಂಡಿದ್ರಿ.
ಹಾಂ, ಚಲೋ ಐತವ ಖಾರ, ಮಸ್ತ್ ಐತಿ ಖಾರ.
ಹ್ಞೂ, ಚಲೋ ಐತಮ್ಮ, ನಾವು ಯೂಸ್ ಮಾಡ್ತೀವಲ್ಲ ಅಲ್ಲಿ ಅವ್ರ ಕಡೆನ ತೊಗೊಂಡಿದ್ರಿ.
ಹಾಂ, ಇತ್ತು ತಗೋ ಇದು.
ಹ್ಞೂ, ತೆಳ್ಳನ್ ರೊಟ್ಟಿ
ತಗೋ, ಅನ್ನದ್ದು ಐತಿ ನೋಡಿ. ಎಷ್ಟು
ಇಟ್ಬಿಡ ಒಳಗ.
ಒಳಗೆ ಹೋಗಿ ಇಲ್ಲೇ ಇಡಿ. ಇದು ಇದು ಮಾಡಕ್ಕೆ.
ಅದು ಬಿಸ್ತೈತಮ್ಮ ಟಿಫಿನ್ ಕೆರೆ.
ಇಲ್ಲೇ ಬಿಸ್ತೈತಿ, ಎರಡು ಕಲಿ ಎತ್ಕೊಂಡು ಹೋಗ್ಬೇಕು ನೋಡ್ಬಿ ಅದನ್ನು.
ಹ್ಞೂ ಹ್ಞೂ, ಅದಕ್ಕೆ ಕೊಡ್ರಿ ಬ್ರೆಡ್ ಬಿಸ್ಕಿಟ್ ಇಂದ ಕೊಡ್ರಿ ಅಂದ್.
ಬಾಬಾ, ನೀನ ಹೋಗು ಬಾಬಾ, ಹೋಗಿಡು ಹೋಗಪ್ಪ.
ಏ ಕೊಡ.
ಯಪ್ಪ, ಈ
ತೋ ಇದನ್ನ. ಏ.
ಬ್ರೆಡ್ ಬಿಸ್ಕಿಟ್ ಇಂದ ಅದ ನೋಡ್ರಿ, ಕೊಡ್ರಿ.
ನೋಡ್ಯಾ?
ಏ ತೋ.
ಹ್ಞೂ, ತಗೋರು.
ತಗೋ ಇದನ್ನ ತಗೋ.
ಬರೀ
ಎಲ್ಲಿ ಹೋಗಿದ್ರಿ ಅದು ನೀನ?
ದಿಡ ಅಲ್ಲ ಅದ್ರದ್ದು.
ಹಾಂ, ಏನು ಎತ್ತು ಮಾಡ್ಕೊಂಬಂದೆ?
ದಿಡ ಅಲ್ಲ.
ಬಾಯ್ ಮ್ಯಾಗ ಬಾಯ್.
ತಮ್ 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 ತಂಬಲ್ ತಮ್ ತಂಬಲ್.
ಅಲ್ಲೇ ಇಡು.
ಮ್ಯಾಗ ಬಾಯ್ ಇಲ್ಲಿ.
ಹ್ಞೂ, ಎದಕ್ರಿ ಇದು?
ಮಾರಿ ಆಟ ಐತಲ್ಲ ದಿಡ.
ಅದ ನೋಡಿ, ಸೊಟ್ಟ ಪಟ್ಟ ಮಾರಿ ಮಾಡ್ಕೊಂಬಂದಾನ.
ಏ ಬಾರಿ ಮೇಡಮ್.
ಯಾರ ಮಾಡಿ
ಬಾಯ್ ಮ್ಯಾಗ.
ಐತೇನು ಮಣ್ಣಿನ? ಹಾಂ, ಮತ್ತೆ ಮಾಡೋದನ್ನ ಹಿಂದಿನ ದಿನ ಸ್ವಲ್ಪ.
ಕರ್ದಂತ.
ಹೌದಾ? ಎಲ್ಲಿ ಹೋಗಿದ್ರಿ ಮುನ್ನ?
ಅಲ್ಲಿ ಬಸ್ ಸ್ಟ್ಯಾಂಡ್ ಹೋಗಿದ್ದೆ.
ಎಲ್ಲ ಚಾ ಕುಡಿಯೋದು.
ಚಾ ಕುಡ್ದು ಬಂದ್ರೆ ಮತ್ತೆ ಇಲ್ಲಿ ಕುಡ್ದಲ್ತಾನ?
ಅದು ಮತ್ತೆ ಬೇರೆ ಕಡೆ.
ಅಲ್ಲಿ ಚಲೋ ಐತನ ಚಾ?
ಅಲ್ಲಿ ಬ್ಯಾರೆ ಚಾ ಕೊಡ್ಬಂದೆ.
ಅಲ್ಲಿ ಬೇರೆ ಕಡೆ.
ಹಾಂ, ಏನಾತ್ರಿ?
ಚಾ ಕೊಡ್ಬಂದ್ರೆ ಅಲ್ಲಿ ಹೋಗಿ ಮತ್ತೆ.
ಅಮ್ಮ ನೋಡ್ರಿ, ಸುಲ್ತಾನ್ ಅಂತಾನ ಅಮ್ಮಗ ಮಾಡಿ ಮಾಡಿ ಇಲ್ಲಿ ನಿಮ್ ತವ್ರು ನೀವು ಬಂದು ಇದು ಮಾಡಾಕತ್ತಿ ಮತ್ತೆ ಬಂದು.
ಹಾಂ, ಎಲ್ಲ ನಿಮ್ಮ ಮಂದಿ ಅದಾರ, ಎಷ್ಟು ಅವಾಜ್ ಮಾಡ್ತೇವ.
ಹಾಂ, ಗಾಡ್ಯಾಗ ಬಂದು ಸಿಗಂತ ಏನ್ರಿ ಸುಲ್ತಾನ. ಏನಾತ ಯಾಸ್ಮಿನ, ನಿಮ್ಮ ಭಯ ತೊಗೊಂಬಂದ್ರ?
ಹಾ, ನಮ್ಮ ಭಯ ನನಗ ತಂದ್ ಕರ್ದಂತ ತಂದ.
ಹೌದಾ? ಅಯ್ಯೇ, ಚಲೋ ಆತಲ್ಲ ಯಾಸ್ಮಿನ, ಮಸ್ತ್ ಆತು. ತಿನ್ನ, ಸಕ್ಕರೆ ಇದನ್ನ ಇದು.
ತಂಗಿಗೆ ತಂದಾರ.
ಹ್ಞೂ, ತಂಗಿಗೆ ಅಂತ ಹೇಳಿ ತೊಗೊಂಬಂದಾರಮ್ಮ.
ನಮ್ಮ ಭಯ ನಮ್ಮ ಮ್ಯಾಗ ಜೀವ ಅದಾರ್ರಿ.
ಅಯ್ಯಯ್ಯೋ, ಯಾರಿಲ್ಲ ಅಂದ್ರ? ಅಯ್ಯವ್ವ, ಯಾರಿಲ್ಲ ಅಂದ್ರನ?
ನಾ ಅಂತ ಬೇಡ ಅಂತಾನ. ಊಟ ಕೊಟ್ಟೈತ್ರಿ ಈಗ ಎಲ್ಲರೂ ಊಟ ಮಾಡತ್ತೀರಿ.
ಇದಕ್ಕೆ ಬೋಲ.
ಹೇಳ್ರಿ ಮಾರಿಪ್ಪ, ತಗೋರಿ ಡಬ್ಬಿರಿ ಇಡು ನಡ್ರಿ ಕಾರ್ನೊಳಗೆ.
ಇನ್ನ ಸ್ವಲ್ಪ ಕುಂದ್ರಣ ತಡಿ.
ಹಾಂ.
ಇನ್ನ ಸ್ವಲ್ಪ.
ಕುಂದ್ರನ್ರಿ, ಕುಂದ್ರಿ. ಅಲ್ಲೇನೋ ಇವದಂತ ದೊಡ್ಡ ದೊಡ್ಡ ಮರ, ಹುಂಚಿ ಗಿಡ, ದೊಡ್ಡ ದೊಡ್ಡ ಹುಂಚಿ ಗಿಡ ಅದಾವಂತ ಅಲ್ಲಿ. ಫೇಮಸ್ ಅಂತವು ಸವಣೂರು.
ನೋಡಿಲ್ಲ ನೀನ?
ಹ್ಞೂ ಹ್ಞೂ
ನಾನು ನೋಡಿ ನಿನ್ನ ಲಕ್ಷ ಇಲ್ಲ.
ಹೌದನ?
ಏನು?
ಸವಣೂರಾಗ ಹುಂಚಿ ಮರ ಫೇಮಸ್ ಅದಾವಂತಲ್ಲಮ್ಮ?
ದದಿ ಏದೇಮ್ಮ?
ಹೌದು, ಹಾಂ.
ಹೌದನ್ರಿ?
ಹ್ಞೂ, ಫೇಮಸ್ ಅದಾವೆ.
ಏಮ ಅಪ್ಪ ಎದಕ್ ಮೈ?
ಹ್ಞೂ, ಇಲ್ಲಿ ಸೋರ್ ಅಂತಂದು ಹಾಳಿ ಕಟ್ಟಾರ ನಮ್ಮ ಇಲ್ಲಿನ.
ಹಾಂ.
ಆ ಕಡೆ ರೂಮ್ ಬಿದ್ದೈತೆ ಅಂದ್ರೆ ಅದನ್ನ ಕದನ ಮುಚ್ಚಿಬಿಟ್ರ ಅವ್ರು.
ಹೌದು ಬೇವಾ.
ಎಲ್ಲ ಬಿದ್ದುಬಿಟ್ಟೈತೆ ನೋಡ್ರಿಪ್ಪ ಇಲ್ಲಿನ. ಬಿದ್ದುಬಿಟ್ಟೈತಲ್ರಿ ಇದು.
ಓಟು ಬಿದ್ದತ್ ಬೇ.
ಹ್ಞೂ, ಹೌದು ಮಾಮ, ಬರಾಕ್ ಹೋಗ್ಬಿಡ್ರಿ ಒಳಗ್ರಿ.
ಅದಕ್ಕೆ ಬಂದಿಲ್ಲ ನಾವು.
ಹ್ಞೂ, ಯಾಕಂದ್ರೆ ಎಲ್ಲ ಜೋತ್ ಬಿದ್ದುಬಿಟ್ಟೈತ್ರಿಪ್ಪ ಈಗ ಮತ್ತು ನೋಡ್ರಿ ಎಲ್ಲ.
ಇಂಡೆ.
ಹೌದ್ರಿ, ಹೋಗ್ಬಿಡ್ರಿ, ಕದ ಮುಚ್ಚಿ ಬಂದ್ಬಿಡ್ರಿ ಈ ಕಡೆ. ಏನು ಮಾಡ್ತೀರಿ ಮತ್ತೆ?
ಅದಕ್ಕೆ ಕದಾನ ಮುಚ್ಚಿಬಿಟ್ಟದ.
ಹ್ಞೂ ಹ್ಞೂ ನಮ್ಮ ರಜಿಯಾನ ಬಂದ್ರಿ, ನಮ್ಮ ಯಾಸ್ಮಿನ ರಕ್ಕ.
ನಡಿ ಹತ್ತಲ್ಲ.
ಹೋಗ್ಬರ್ತೀನಿ ನೋಡಿ. ಈಗ ಬಂದ್ರಿ ಅವ್ರು.
ಮತ್ತೆ ಎದಕ್ಕೆ ಇಳಿದೆ ಕಾರ್ ಗಾಡಿ ಬಿಟ್ಟೆ?
ಏನ ತಗೊಂತ ಅಂತ ಕ್ಯಾರಿಪ್ಪ.
ಏ ದಾದಿಕು.
ದಾದಿ ಮಗ.
ದಾದಿ ಮಗ ಹಲ್ಲಿಲ್ಲಲ್ಲ.
ಹೆಂಗಂತ?
ಒಂದ ಸಾಕ್, 50 ರೂಪಾಯಿಕ್ ಮೂರ್ ಅಂತ. 50 ರೂಪಾಯಿಕ್ ಮೂರ್. 50 ರೂಪಾಯಿ ಮೂರ್ ಇಲ್ವೇ? ಐದ. 5 ರೂಪಾಯಿಕ್ ಮೂರ್.
ಮಾಮಿ, ಕಡ್ಲಿ ಗಿಡ ಬಂದಾವಲ್ಲ.
50ಕ್ಕೆ ಐದ್ರಿ, 50ಕ್ಕೆ ಐದು.
10 ರೂಪಾಯಿಗೆ ಒಂದು.
ಕಡ್ಲಿ ಗಿಡ ಬಂದಾವಲ್ಲ.
ಕಡ್ಲಿ ಗಿಡ ಬಂದ ನೋಡಪ್ಪ, ಅದ್ರ ಕಡ್ಲಿನ ಕಾಣಬಲ್ಲ.
ಏ, ಅದಾವ ಮಾಮಿ, ನೋಡಿಲ್ಲ.
ಏನ್ ಆರಾಮ ಆತದ ಮಂಗತ್ಕ? 10 ರೂಪಾಯಿ
ಕ್ಯಾ ಕ್ಯಾ ಲೇನೆ ಆಯೆ? ಎಗ್ ರೈಸ್ ಚಲೋ ಆತು ಬಿಡು. ಎಷ್ಟು ಹೇಳಿದ್ರಪ್ಪ?
ಆರು.
ಆರು.
ಆರಪ್ಪ.
ಮತ್ತೆ ಏಳು ಏನೋ ಮನೆಗೆ ಹೋಗ್ಬೇಕನ?
ಏಳಲ್ಲ.
ಮನೆಗೆ ಒಂದು ಹೋಗ್ಬೇಕನ ಸುಲ್ತಾನ?
ಅವ್ರ ಪಪ್ಪಾಗಂದ.
ಅವ್ರ ಪಪ್ಪ ವಿಡಿಯೋ ನೋಡಿ ಮಾಡ್ತಾರ ನಿನಗ.
ನೋಡೋದಿಲ್ಲ ಅವ್ರ ಪಪ್ಪ.
ನಮ್ಮ ಮಾರಿಪಿನಲ್ಲೇ ಸವಣೂರಾಗ ಇದನ್ನ ತಿನ್ನಾಕದ್ರಿ ಬಿರಿಯಾನಿ. ಸುಲ್ತಾನಾಗ ತೊಳ್ಯಾಕಿಟ್ಟಂತ, ಪ್ಲೇಟ್ ತೊಳ್ಯಾಕಿಟ್ಟು ಸುಲ್ತಾನಾಗ.
ಬಿರಿಯಾನಿ ಅಲ್ವಾ?
ನಿನ್ನ ಪ್ಲೇಟ್ ತೊಳ್ಯಾಕಿಟ್ಟು,
ಅಲ್ಲಿ ಬಿರಿಯಾನಿ ತೋರ್ಸಿದ್ಲಂತ ಪ್ಲೇಟ್ ತಿಕ್ಸಾಕ.
ನಿನ್ನ ಪ್ಲೇಟ್ ತಿಕ್ಕಾಕ ಚೆಕ್ ಬಿರಿಯಾನಿ ತಿಂದದ್ಲಂತ.
ತಿಂತಾಳಿಕೆ
ಪಪ್ಪ ಬಂದ್ ನೋಡಲ್ಲ ಯಾರು.
ಬಂದ ನಿಮ್ಮಬ್ಬ.
ತಾಜ್ನಗರ್ ಬಂತ್ರಿ ಈಗ. ಹಾಂ, ಇವ್ರಿಬ್ಬರು ಇಳಿಸಿದ್ರಪ್ಪ. ಹೋಯ್ ಬರ್ರಿಪ್ಪ.
ನಾಳೆ ಬಟ್ಟ ಬಂದ ಮಾಮಿ.
ಹಾಂ, ಎಂಜಾಯ್ ಮಾಡಿದ್ರೆ?
ಹಾ ಮೇ.
Full enjoy.
ಫುಲ್ಲೆ ಚಿಲ್ಲೆ.
ಹಾಂ, ಚಲೋ ಆತ್ ಬಿಡಪ್ಪ. ಇವ್ರು ಏನು ಮಾಡಕತ್ತಾರ ಪಂಡಿತ್ರ?
ಚಪ್ಪಲ್ ಹಾಕೊಳತ್ತ ಮಾಮಿ.
ಹ್ಞೂ ಹ್ಞೂ ಇವ್ನ ಚಪ್ಪಲ್ ಒಂದ್ ಕಡೆ, ಇವ್ ಕುಂದ್ರದ್ ಒಂದ್ ಕಡೆ ಅನ. ಆಯ್ತಮ್ಮನ, ಹೋಗ್ ಬರ್ರಿ.
ಹಾ. ಹಾಕಲ್ಲ.
ನೋಡ್ರಲ್ಲಿ, ನಾನು ತಗೋಬಾರ್ದು, ನನ್ಗೆ ಬಿಟ್ಟು ಹೋಗಿ ಅಂತ್ರಿ ಅರ್ಶಿ. ಬಾ ಅಂತ ಹೇಳಿದ್ರು ಅಲ್ಲಿ ಅಂತ ಹೇಳ್ಕೊಂದಿರ್ತಾ. ನೀರು ತುಂಬಿದೆನಮ್ಮ ಎಲ್ಲ? ಬಂದಿಲ್ಲ ನಿನ್ನ ನಳ. ಬಾಂಡೆ ತಿಕ್ಕಾಕತ್ತಾಳ್ರಿ. ಬರೋದ್ರೊಳಗೆ ನಮ್ಮ ಅರ್ಶಿ ಎಲ್ಲ ತಿಕ್ಕಿ ತೊಳೆದು ಎಲ್ಲ ಒಗತಿ ಮಾಡಿಟ್ಬಿಡಿದ್ರಿ. ಮತ್ತು ಆರಿಪ ಬಂದ ತಕ್ಷಣ ನೀರು ತುಂಬಿಲ್ರಿ. ಅದು ನೋಡ್ರಿ, ಬಾಂಡೆನೂ ಭಾಳ ಇದ್ವು, ಅರ್ಶಿಯ ತಿಕ್ಕಿಲ್ಲ. ಆಮೇಲೆ ಕಡೆ ನಾವೆಲ್ಲ ಅಂಗಡಿಗೆ ಹೋಗೋದ್ರಿ. ಮತ್ತು ಅಮ್ಮ ಹೋಗಿ ಮೀನಾದೆಲ್ಲ ಹಚ್ಕೊಟ್ಟು ಬಂದ್ವಿ ನಾವು. ಈಗ ಹೋಗ್ಬೇಕ್ರಿ, ಅಮ್ಮಗ ಗುಳ್ಗಿದೊಂದು ಚೀಟಿ ತೊಗೊಂಡು ಹೋಗ್ಬೇಕ್ರಿ ಅವ್ರಿಗೆ. ಒಂದು ಗುಳಿಗೆ ಆಗ್ಯಾವಂತ್ರಿ ಅವು, ತೊಗೊಂಬಾರ್ವ ಅಂತ ಹೇಳಿದ್ರೆ ಹ್ಞೂ ಅಂತ ಹೇಳ್ದೆ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತು ನಮ್ಮ ವಿಡಿಯೋ ಹೆಚ್ಚಿನ ಹೆಚ್ಚು ಶೇರ್ ಮಾಡಿರಿ, ಸಪೋರ್ಟ್ ಇರಲಿ ನಿಮ್ದು ಹಿಂಗೆ ಸದಾ. ಯಾಕಂತ ಇವತ್ತು ಬೆಳಗ್ಗೆ ಬಿಟ್ಟಂಥ ವಿಡಿಯೋ ನೋಡಿ ಎಲ್ಲಾರ್ದು ಕಮೆಂಟ್ ನೋಡಿ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ಫ್ರೆಂಡ್ಸ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.